ಇಂದು ಅಕ್ಟೋಬರ್ 2 ಮಹಾತ್ಮ ಗಾಂಧಿ ಜಯಂತಿ ನಿಮಿತ್ತವಾಗಿ ಅಥಣಿ ಕಾಯಿಪಲ್ಯ ಮಾರುಕಟ್ಟೆಯಲ್ಲಿ ರೈತರಿಗೆ ಯಾವುದೇ ಮುನ್ಸೂಚನೆಯನ್ನು ಕೊಡದೆ ಕಾಯಿಪಲ್ಯ ಮಾರ್ಕೆಟನ್ನು ಬಂದ್ ಮಾಡಿ, ರೈತರ ಮೇಲೆ ದಬ್ಬಾಳಿಕೆ ಹಾಕಿ, ಅಲ್ಲಿ ತಂದಿರತಕ್ಕಂಥ ಕಾಯಿಪಲ್ಯವನ್ನು ಮಾರಾಟ ಮಾಡಲು ಕೊಡದೆ ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಗಾಂಧಿ ಜಯಂತಿ ಮಾಡುವುದು ತಪ್ಪಲ್ಲ, ಈ ಸ್ಥಳದಲ್ಲಿ ರೈತರಿಗೆ ಮುನ್ಸೂಚನೆ ಕೊಡದೆ ಈ ರೀತಿ ಮಾಡುವುದು ತಪ್ಪು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ಇದರ ಕಡೆ ಗಮನ ಹರಿಸಿ ಮುಂದೆ ಈ ರೀತಿ ಯಾವುದೇ ಅನ್ಯಾಯ ಆಗದಂತೆ ನೋಡಿಕೊಳ್ಳಬೇಕು. ಇವರೆಲ್ಲ ಭಾಷಣದಲ್ಲಿ ಹೇಳುತ್ತಾರೆ ರೈತನೇ ರಾಷ್ಟ್ರದ ಬೆನ್ನೆಲುಬು ಅಂತ. ಅದು ಪುಸ್ತಕದಲ್ಲಿ ಮಾತ್ರ, ಮಾಡುವುದೆಲ್ಲ ರೈತರಿಗೇ ಅನ್ಯಾಯ ಮಾಡುತ್ತಿದ್ದಾರೆ. ಈ ರೀತಿ ಆಗಬಾರ್ದಂತ ಈ ಮೂಲಕ ಒತ್ತಾಯ ಮಾಡುತ್ತಿದ್ದೇನೆ. ಭರತೇಶ್ ಕುದರಿ, ಸಂಕೋನಟ್ಟಿ.